ಯಾಕ ಮಾಡಿದಿ ವಾರಿ ಏ ಪೋರಿ, ಕರ್ಕೊಂಡು ಹೋಗ್ತೀನಿ ಒಟ್ಟಗ್ವಾರ ಸೇರೆ.
ಒಟ್ಟ ಕ್ವಾರ ಸೀರೆ
ಆ
ಮೊಕ್ಕಾಯಾಕ ಮಾಡಿದಿ ವಾರಿ ಏ ಪೋರಿ, ಕರ್ಕೊಂಡ್ ಹೊಕಿನಿ ಊಟ ಕ್ವಾರ ಸೇರಿ. ಆ ಮೊಕ್ಕಾಯಾಕ ಮಾಡಿದಿ ವಾರಿ ಏ ಲಡ್ಕಿ, ಕರ್ಕೊಂಡ್ ಹೊಕಿನಿ ಊಟ ಕ್ವಾರ ಸೇರಿ. ಆ
ಮನ ಮಲಿಗೆ ಗುಣ ಗುಲಾವಿ ಹೂವಿನಂತ ಮಾರೆ, ನಿನ್ನ ಮದುವೆ ಆಗಬೇಕಂತ ಗುರಿ ಇಟ್ಟೆ ನಿನಾರೆ.
ನಾರೇ
ಹೋಗಬ್ಯಾಡ ನನ್ನ ಮನ ಜಾರಿ, ಸಾದರ ಮಾವ ಬಂದೇ ನೀವು ಜರತ.
ಯಾರೇ ಒಟ್ಟ ಕ್ವಾಜರ ತಾರೆ.
ಆ
ಆ
ಹೋಗಬ್ಯಾಡ ನನ್ನ ಮನ ಜಾರಿ, ಸಾದರ ಮಾವ ಬಂದೇ ನೀವು ಜರ.
ಜಾರೇ ಬಂದೇನೆ ಗೋಜರ ತಾರೆ.
ಏ
ಮೊಕಾಯಾಕ ಮಾಡಿದಿ ವಾರಿ, ನನ್ನ ಅಕ್ಕನ ಮಗಳ ಕರ್ಕೊಂಡ್ ಹೊಕ್ಕೇನಿ ಊಟ ಕ್ವಾರ ಸೇರಿ. ಆ ಮೊಕಾಯಾಕ ಮಾಡಿದಿ ವಾರಿ, ನನ್ನ ಅಕ್ಕನ ಮಗಳ ಕರ್ಕೊಂಡ್ ಹೊಕ್ಕೇನಿ ಊಟ ಕ್ವಾರ ಸೇರಿ. ಮುತ್ತಿನ ಸೀರೆ ಮುತ್ತಿನ ಸೀರೆ
ಮಹಡಿ ಮ್ಯಾಲ ಮಗಳಿಗೆ ಎಟ್ಟು ಯಾರು?
ಇಟ್ಟು ಯಾರಿಪ್ಪ?
ಕಳುವಿ ನಾರಾಯಣಗೌಡ.
ಹೌದಾ?
ತಂಗಿ ಸೂರಮದೇವಿ ಮಗ ಬೀರದೇವರಿಗೆ ಅಂಜಿ ಏನು ಮಾಡ್ತಾನ?
ಹಾ, ಏನ್ರಿಪ್ಪ?
ಮಹಡಿ ಮ್ಯಾಲ ಮಗಳಿಗೆ ಎಟ್ಟು ತಂಗಿ ಮಗನಿಗೆ ಹೆದರಿ, ಏ ಹಣೆ ಬಾರಕ ಹೊಣೆ ಯಾರ ತಮ್ಮ, ಬರದು ಕಷಣ ಬ್ರಹ್ಮ ಬರೀ.
ತಮ್ಮ ತಮ್ಮ ಬರೀ
ಪಂಜರದಾಗ ಇಟ್ಟು ಗಿಳಿ ಮರಿ ರೆಕ್ಕಿ ಬಲತ ಹಕ್ಕಿ
ಗಿಳಿ ಮರಿ ಹಕ್ಕಿ ಒಂದಿನ ಹೋಗುತ್ತಾದೋ ಹಾರಿ.
ಆ ಪಂಜರದಾಗ ಇಟ್ಟು ಗಿಳಿ ಮರಿ ರೆಕ್ಕಿ ಬಲತ ಹಕ್ಕಿ ಒಂದಿನ ಹೋಗುತ್ತಾದೋ ಹಾರಿ.
ಆ ಗಿಳಿ ಮರಿ ಹೋಗತಾದೋ ಹಾರಿ.
ಆ
ಮುಖ ಯಾಕ ಮಾಡಿದಿ ವಾರಿ ಏ ಪೋರಿ, ಕರ್ಕೊಂಡ್ ಹೋಗಿನಿ ಊಟ ಕ್ವಾರ ಸೀರಿ ಸೀರಿ ಸೀರಿ. ಮುಖ ಯಾಕ ಮಾಡಿದಿ ವಾರಿ ಏ ಪೋರಿ, ಕರ್ಕೊಂಡ್ ಹೋಗಿನಿ ಊಟ ಕ್ವಾರ ಸೀರಿ. ಆ
ನಿಮ್ಮಪ್ಪ ನನಗನ ವೈರಿ
ವೈರಿ ದುಶ್ಮನ್ ದುಶ್ಮನ.
ದುಶ್ಮನ ಕಾಡಾನ ನನಗ ಪರಿ ಪರಿ.
ಹೌದು.
ಸ್ವಾದರತ್ತಿ ಮಗ ಬೀರಣ್ಣ ಬಂದಿನಿ ಮಾಡ್ಕೊ ಕಾತರಿ.
ತರಿ
ಕಾಮರತಿ ಕೊಂತಳ ತೇಜಿಯೇರಿ ಹೋಗಾಗ ಬಾಲಿ ನಾರಾಯಣಗೌಡಗ ಹೇಳ್ತಾಳೋ ವದರಿ.
ರೀ ವದರಿ ಆ
ಆ ಕಾಮರತಿ ಕೊಂತಳ ತೇಜಿಯೇರಿ ಹೋಗಾಗ ಬಾಲಿ ನಾರಾಯಣಗೌಡಗ ಹೇಳ್ತಾಳ ಚೇರೇ.
ಏರಿ ಹೇಳ್ತಾಳ ವದರಿ.
ಆ
ಮುಖ ಯಾಕ ಮಾಡಿದಿ ವಾರಿ ಪೋರಿ, ಕರ್ಕೊಂಡ್ ಹೋಗಿನಿ ಊಟ ಕ್ವಾರ ಸೀರಿ ಸಿರಿ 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 ಸಿರಿ.
ಏಹೇ
ಮುಖ ಯಾಕ ಮಾಡಿದಿ ವಾರಿ ಏ ಪೋರಿ, ಕರ್ಕೊಂಡ್ ಹೋಗಿನಿ ಊಟ ಕ್ವಾರ ಸೀರಿ. ಆ
ಬೀರಣ್ಣ ನಾರಾಯಣ ಹೇಳ್ತಾನ.
ಏನ್ ಹೇಳ್ತಾನ ಮಾಸ್ತರ?
ಏನ್ ಹೇಳ್ತಾನ?
ಏನ್ರಿಪ್ಪ?
ಸೂರಮಾನೆ ಅನ್ನ ಸಹೋದರಿ ಸೋರಮ್ಮನ ಮಗ ಬೀರಣ್ಣ ಚಂದನಗಿರಿಯ ಹೋರೆ. ಏ ಸಕ್ಕ ಮುರ್ಲಕ್ಕ ಹುಟ್ಟೇನಿ ನಿನ ವೈರಿ ಏತನ ಸಾರಿ ಎನ್ನ ಮ್ಯಾಲ ನೋಡ ನಿನ ಐಶಿರಿ.
ವೈರಿ ಸಾರಿ ಸಿರಿ ಆ
ಆ ಸಕ್ಕ ಮುರ್ಲಕ್ಕ ಹುಟ್ಟೇನಿ ನಿನ ವೈರಿ ಹೇಳ್ತಾನ ಸಾರಿ ಎನ್ನ ಮ್ಯಾಲ ನೋಡ ನಿನ್ನ ಐಶಿರಿ.
ಸಾರಿ ನಿನ್ನ ಸಿರಿ.
ಆ
ಮುಖ ಯಾಕ ಮಾಡಿದಿ ವಾರಿ ಪೋರಿ ಕರ್ಕೊಂಡ್ ಹೋಕಿನಿ ಒಟ್ಟ ಕ್ವಾರ ಸೇರಿ. ಆ ಮುಖ ಯಾಕ ಮಾಡಿದಿ ವಾರಿ ಏ ಪೋರಿ ಕರ್ಕೊಂಡ್ ಹೋಕಿನಿ ಒಟ್ಟ ಕ್ವಾರ ಸೇರಿ. ಆ
ಕಾಮರತಿಗೆ ತಾಳಿ ಕಟ್ಟಿಕೊಂಡು ಬಂದಿಳಿದರು ಮಂದನಗಿರಿ. ಏ ಅಕ್ಕ ಮಾಯವ ತಮ್ಮಾಗ ನೋಡಿ ಬೆರಗಾಗಿ ನಿಂತ್ಲು ಹವ್ವಾರಿ.
ಅರೆ
ಏ ತಮ್ಮ ನೀನು ಮೊದಲೇ ಹಠ ಮರಿ, ಮೆಚ್ಚಬೇಕು ಧೈರ್ಯ, ಮುಟ್ಟಿದೆಲ್ಲೋ ನಿನ್ನ ಗೋರಿ.
ತೈರಿ ನಾಯ ಗೋರಿ ಆ
ಆ ಅನುಮು ನೀನು ಮೊದಲೇ ಹಠ ಮರಿ, ಮೆಚ್ಚಬೇಕು ಧೈರ್ಯ, ಮುಟ್ಟಿದೆಲ್ಲೋ ನಿನ್ನ ಗೋರಿ.
ನಾಯ ಗೋರಿ
ಆ
ಮುಖ ಯಾಕ ಮಾಡಿದಿ ವಾರಿ ಪೋರಿ ಕರ್ಕೊಂಡ್ ಹೋಕಿನಿ ಒಟ್ಟ ಕ್ವಾರ ಸೇರಿ. ಆ ಮುಖ ಯಾಕ ಮಾಡಿದಿ ವಾರಿ ಏ ಪೋರಿ ಕರ್ಕೊಂಡ್ ಹೋಕಿನಿ ಒಟ್ಟ ಕ್ವಾರ ಸೇರಿ. ಆ
ಸಿರಕನಳ್ಳೂರಾಗ ಬೀರ ದೇವರದು ಏನು ಹೇಳಲಿ ಐಶ್ವರ್ಯ. ಏ ಬೀರಪ್ಪನ ದಯದೆಂಬ ಮ್ಯಾಳ ಜಗದ ಹೊಡಿತ ಜೈ ಬೇರೆ.
ಜೈ ಬೇರೆ
ಮುಗುಳಳ ಸುಮಿತ್ರ ಸಣ್ಣ ಕುಮಾರಿ ಕವಿ ಮಾಡಿ ಹೇಳ್ತಾಳ ಸವಿದಂಗೋ ಶಾವಿಗಿ ಸಕ್ಕರೆ.
ಸಕ್ಕರೆ ಆ ನನ್ನಕ್ಕ ಸಣ್ಣ ಕುಮಾರಿ
ಸುಮಿತ್ರ ಕವಿ ಮಾಡಿ ಹೇಳ್ತಾಳ ಸವಿದಂಗೋ ಶಾವಿಗೆ ಸಕ್ಕರೆ.
ಸಾವಿಗೆ ಸಕ್ಕರೆ
ಆ
ಮುಖ ಯಾಕ ಮಾಡಿದಿ ವಾರಿ ಪೋರಿ ಕರ್ಕೊಂಡೋಕಿನಿ ಊಟ ಪಾರ ಸೇರಿ.
ಏ
ಆ ಮುಖ ಯಾಕ ಮಾಡಿದಿ ವಾರಿ ಏ ಪೋರಿ ಕರ್ಕೊಂಡ್ ಹೋಕಿನಿ ಊಟ ಪಾರ ಸೇರಿ. ಆ
ಮುಗುಳಳುರಗ ಮಾಳಂಗ ರಾಯಂದು ಹೇಳೋಕಿನ ಮುಂಚಿತವಾಗಿ ಲಾಸ್ಟ್ ಒಂದು ಮಾತು ಹೇಳುದದ.
ಏನ್ರಿಪ್ಪ? ನಾನು ಒಂದ್ ಹೇಳೋದದ ಮಾಸ್ತರ್ಗ ಮಾತ್.
ನೀನು ಒಂದು ಹೇಳುದದ ಹೆಂಗ ಕೇಳು.
ಹೆಂಗ್ರಿಪ್ಪ?
ತಮ್ಮ ಬೆಳಗಿನ ಹತ್ತು ಗಂಟೆ ಹಿಡ್ಕೊಂಡ ಸಂಜೆ ಆರು ಗಂಟೆ ತನ ಕಾಶಿಲಿಂಗ ಜೇವರ ಗ್ರಾಮದೊಳಗೆ
ಹಾ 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 ಜೇವೂರ ಗ್ರಾಮದೊಳಗ
ನನ್ನಪ್ಪ ಬೀರದೇವರ ಜಾತ್ರೆನ ಹಮ್ಮಿಕೊಂಡು ಎರಡು ಕಲಾ ಸಂಘಗಳ ಬಹಳ ಚಂದ ಕಾರ್ಯಕ್ರಮ ಸಾಗಿ ಬಂದವು.
ಕಾರ್ಯಕ್ರಮ ಬಹಳ ಚಂದ ಸಾಗಿ ಬಂದವ್ರಿಪ್ಪ.
ಸೂತ್ರಧಾರಿ ಮತ್ತು ಪಾತ್ರಧಾರಿ ಏನೋ
ಹೌದಾ? ಪಾತ್ರ ಸೂತ್ರ
ಅಂತಕ್ಕಂಥ ವಿಷಯದೊಳಗೆ ಯಾರು ಎಷ್ಟೆಟ್ಟರ ಮಟ್ಟಿಗೆ ಮಾತಾಡ್ಯಾರು ಯಾರು ಏನು ವಿಷಯಗಳನ್ನು ಪ್ರತಿಪಾದನೆ ಮಾಡಿದರು, ಹೌದಿಲ್ಲ ಅಂತಕ್ಕಂಥದ್ದು ಕೂಡಿರ್ತಕ್ಕಂಥ ದೈವಕ್ಕೆ ಗೊತ್ತಾಗ್ಯದ.
ಹಾ ಹಾ ಹೌದ್. ಹಾ. ಹೌದು.
ಹೇಳಿದ್ರು ಸರ್ಜೋಡಿ ಕಲಾವಂತರ ಮಾಸ್ತರ್ಗಳ ಮಾತ.
ಏನಂತ್ರಿಪ್ಪ?
ಆ ಮಾಸ್ತರನೇ ಭಾಳ ಸಿಟ್ಟು ಬಂದದವ್ರಿಗೆ.
ಹಾ.
ಮತ್ತ ನಾ ಅನ್ನ ಕಡಿತೆ ಅಂದ್ರ ಬ್ಯಾರೇನೆ ಆಗತ್ತದ ಅಂದವ್ ಮಾಸ್ತರ.
ಹಾ ಹಾ ಹಾ.
ಮಾಸ್ತರ್ ನೀ ಏನ ನಾವಿದ್ದಿ?
ಏನ ನಾವಿದ್ದಿ? ಏನ್ ಮಾಸ್ತರ್ ನೀ ಏನ್ ಸಿಂಹ ಗಿಮ್ಮ ತಂದೆ ಏನ್ ಹಿಂದ ಬೆಲ್ಲ ಹಚ್ಕೊಂಡ?
ಇಲ್ಲ ಮಾತ ಹೇಳನ ಮಾತ.
ಹಾ.
ಮೊದಲೇ ಸಂದಿಗೆ ಮಾಸ್ತರ್ ಏನಂತ, ಸೂರಾಮದೇವಿ ಪರಮಾತ್ಮ ಬಲಿ ಯಾಕೆ ಹೋದ್ರ ಸೂತ್ರಧಾರಿ ಬಲಿ ಅಂತ ಕೇಳಿದ್ದ.
ಏನಂತ್ರಿಪ್ಪ? ಹಾ.
ನಾ ಏನ್ ಹೇಳೇನಿ?
ಏನ್ರಿಪ್ಪ?
ಸೂತ್ರಧಾರಿ ಬಲಿ ಪಾತ್ರಧಾರಿ ಯಾಕಪ್ಪ ಅಂದ್ರ ಸೂತ್ರಧಾರಿ ಕೆಲಸ ಹುಟ್ಟಿಸುದದ ಕೊಟ್ಟಾನ.
ಹೌದು. ಹಾ.
ಅದ್ಯಾಕಾಗಿತ್ತು ಅಂದ್ರ ನಿಮ್ಮ ಅಪ್ಪ ಸೂತ್ರಧಾರಿ ಬರಬೇಕಾಗಿತ್ತು, ಯಾಕೆ ಬಂದಿಲ್ಲ ಅಂದಾಗ ಹೊಳ್ಳೆ ಅಲ್ಲೇ ಕುಳಬಾನ ಸುತ್ತ ಕುಳ್ಳ ಯಾಕತ್ತನ ಮಾಸ್ತರ್, ಕುಳಬಾನ ಸುತ್ತ ಕುಳ್ಳ.
ಹಾ. ಹೌದು, ಅಲ್ಲೇ ಸುತ್ತ ಇದು, ಎಲ್ಲಿ ಹೊರಗೆ ಹೋಗಂಗಿಲ್ಲ.
ಹಾ, ಕುಳಬಾನ ಸುತ್ತ ಕುಳ್ಳ ಇದು ಬಿಟ್ಟು ಬಂದು ಮಾತಾಡ ಮಾಸ್ತರ್ ಈ ಕಡೆ
ಹಾ, ಇದು ಮಾಸ್ತರ್ ಬೈಲು ಬೈಲು ಬೇಕಾದಟ್ಟೈತಿ, ಬೇಕಾದಂಗ ಅಡ್ಡಾಡಿ ಬಂದು ಮಾತಾಡು.
ಹೇಳಿದ್ರು ಅವರು.
ಹಾ.
ದ್ರೌಪದಿ ದೇವಿಗೆ ಶ್ರೀಕೃಷ್ಣ ಪರಮಾತ್ಮ ಶೀರಿ ಕೊಟ್ಟ.
ಹಾ, ಕೊಟ್ಟ.
ನಿನಗ ಮೊದಲೇ ಹೇಳಿನ ಮಾಸ್ತರ್ನ, ವಿಷ್ಣುನು ಹತ್ತು ಅವತಾರದವು.
ಹಾ. ಹಾ.
ಹತ್ತು ಅವತಾರದಾಗ ಎಂಟನೇ ಅವತಾರ ಶ್ರೀಕೃಷ್ಣಂದು.
ಹೌದಾ?
ಕೃಷ್ಣನ ಅವತಾರ ಪಾತ್ರ ತೊಟ್ಟು ಬಂದು ದ್ರೌಪದಿಗೆ ಸೀರೆ ಕೊಟ್ಟಾನ. ಇದು ಮೊದಲು ತಲೆಯಾಗಿಟ್ಕೊಂಡು ನನಗೆ ಹೇಳ್ದಂಗೆ ಯಾರಿಗಾರ ಹೇಳಬೇಡ ಹೋಗಿ,
ಯಾರಿಗಾರ ಹೇಳ್ಬೇಡ ಮಾಸ್ತರ.
ಹೌದಿಲ್ಲ?
ಹಾ, ಮತ್ ಮಾಸ್ತರ್ ನನಗೂ ಒಂದು ಮಾತು ಮಾತಾಡಿದೆವ.
ಏನಪ್ಪ?
ಇವೇನು ಬಂದ ನೋಡಿ ಮಗಳು ಕೊಡೋದು ಹೊಂಚಿನಗೀತೆ ಗಡ್ಡ ಬಿಟ್ಟಾನ ಅಂತ ಹೇಳ್ತಾನ ಮಾಸ್ತರ.
ಹೌದು ಹೌದು.
ಮಾಸ್ತರ್ ನಂದು ಒಂದು ಮಾತ ಏನು ಗೊತ್ತಲ್ಲ?
ಏನು?
ಅದು ಒಪ್ಪವ್ರಿಗೆ ಅಟ್ಟೆ ಒಪ್ತದ.
ಹ,
ಯಾಕೋಣ ನಿಮ್ಮಂತವ್ರಿಗೆ ಒಪ್ಪ ಅಂದ್ರೆ ಒಪ್ತೈತೇನ?
ಹಂಗಿಲ್ಲ.
ಆ.
ಯಾಕೆ ಕೇಳ್ತಮ್ಮ ಇನ್ನೊಂದು ಮಾತು ಹೆಂಗಂದ್ರ, ಸಂತ ಕಬೀರ್ದಾಸರೊಂದು ಉದಾಹರಣೆ ಕೊಟ್ಟೆವು.
ಹೇಗ್ರಿಪ್ಪ?
ಎದಕ್ಕೂ ಕೊಟ್ಟೆವು?
ಎದಕ್ರಿಪ್ಪ?
ಆತ್ಮ ಪರಮಾತ್ಮ ಅಂತಕ್ಕಂಥವ ಸೂತ್ರಧಾರಿ.
ಹಾ.
ಸೂತ್ರಧಾರಿ ಇರ್ಲಾರೆ ಪಾತ್ರಧಾರಿ ಏನ್ ಮಾಡ್ಯಾನ ತೋರ್ಸ್ರಿ ಅಂದ್ರ ಅವ್ರು ಹೇಳ್ರಿ ಅಂದ್ರು.
ಹಾ.
ನಿಮ್ಮ ಸೂತ್ರಧಾರಿ ಇಲ್ಲಾರೆ ನಮ್ಮ ಪಾತ್ರಧಾರಿ ಆಗಿರ್ತಕ್ಕಂಥವ ಆ ವಿಠಲ್ನ ಧ್ಯಾನ ಮಾಡಿ ಚಪ್ಪಲಿ ಭಜನೆ ಮಾಡ್ಯಾನ ಅಂತ ನಾ ಹೇಳಿ ನೀವು.
ಹೌದ್. ಹಾ.
ಮಾಸ್ತರ್ ಹೇಳ್ತಾನ, ಮತ್ತ ನೀವು ಪಾತ್ರಧಾರಿಗಳು ಸಂತರಿದ್ರಿ, ಅಪ್ಪ ಇದ್ರಿ, ಅವನು ಜೀವಂತ ಮಾಡ್ಬೇಕಾಗಿದ್ರಿ, ಮತ್ತ ನಮ್ಮ ಸೂತ್ರಧಾರಿ ವಿಠಲ್ನ ಯಾಕೆ ನೆನೆಸಿರತ್ತ?
ಮತ್ತೇನ್ ಹೇಳ್ತಾರ್ರಿಪ್ಪ? ಹಾ.
ಅದಕ್ಕೆ ಏನ್ರಿ ಮಾಸ್ತರ್ ತಲಿ ಬಿಡುಗಡ್ಸದತ್ತೇಳಿ.
ಹೌದು, ಅದಕ್ಕೆ ಹೇಳಿದೆ ನಾನು ಗುಳಿಗೆ ಹಾಕ್ಸ್ಕೊಂಡ್ ಬರ್ರಿ ಮಾಸ್ತರ್ಗತ್ ಹೇಳಿ.
ಮಾಸ್ತರ ವಿಠಲನ ಪಾತ್ರಧಾರಿ ಅದನ ಪಾತ್ರಧಾರಿ ನೋಡ್ರಿ ಬೇಕಾದ್ರ ನೀವು.
ಹಾ. ನೋಡ್ರಿ.
ಸೂತ್ರಧಾರಿ ಅಂದ್ರೆ ಪರಮಾತ್ಮ ಒಬ್ಬನೇ, ಅವ ಸೂತ್ರಧಾರಿ.
ಹೌದ್.
ಪಾತ್ರ ತೊಟ್ಟು ಧರುಣಿಗೆ ಇಳಿದು ಬಂದವರೆಲ್ಲ ಪಾತ್ರಧಾರಿಗಳು.
ನೀನು ಪಾತ್ರನೇ ಮಾಡಕ್ ಬಂದಿ ಮಾಸ್ತರ.
ಯಾಕೆ ಕೇಳು, ಪಂಡರಪುರ ವಿಠಲ್ನ ವೇಷಭೂಷಣ ಒಂದು ತರ ಅದಾವು, ಯೋಗಿನಾದ ಅಮೋಘ ಸಿದ್ಧನ ವೇಷಭೂಷಣಗಳು ಒಂದು ತರ ಅದಾವು, ಅವ ಒಂದು ಪಾತ್ರ ತೊಟ್ಟು ಬಂದಾನ.
ಹಾ. ಹೌದಾ? ಹೌದ್.
ಮಾಳಿಂಗರನ ವೇಷಭೂಷಣಗಳು ಒಂದು ತರ ಅದಾವು, ಅವ ಒಂದು ಪಾತ್ರ ತೊಟ್ಟು ಬಂದಾನ.
ಹೌದಾ?
ಭೂತಾಳ ಸಿದ್ಧನ ವೇಷಭೂಷಣಗಳ ಒಂದು ತರದು ಅವ ಒಂದು ಪಾತ್ರ ತೊಟ್ಟ ಧರಣಿಗೆ ಬಂದಾನ.
ಬಂದಾನ.
ಮತ್ತಿದ್ರಾಗ ಪಾತ್ರಧಾರಿಗಳ ವಿಠ್ಠಲ ಪಾತ್ರಧಾರಿ ಅದನ್ನಲ್ಲ, ಸೂತ್ರಧಾರಿ ಹೆಂಗಾಗತ್ತಾನ?
ಹಾ, ಹೆಂಗಾಗ್ತಾನ?
ಹಂಗ ಆಗ್ಲಿಕ್ಕೆ ಬರಂಗಿಲ್ಲ.
ಹಾ,
ನಾ ಕೊನೆಯದಾಗ ಒಂದು ಮಾತು ಏನು ಹೇಳದಪ್ಪ ಅಂದ್ರ, ಸೂತ್ರಧಾರಿ ಪಾತ್ರಧಾರಿ ಅಂದ್ರ ನಮ್ಮ ಆ ಸರ್ಜೋಡಿ ಕಲಾವಂತ ಮಾಸ್ತರ್ಗಳಿಗೆ ಅರ್ಥನೇ ಆಗಿಲ್ಲ.
ಏನ್ರಿಪ್ಪ? ಹಾ ಹಾ ಹಾ, ಹೌದ್.
ಅದಕ್ಕ ಅಲ್ಲೇ ಸುತ್ತಾಡಕತ್ತಾರ ಅವರು. ಹೌದಿಲ್ಲ?
ಹಾ, ಹೌದ್.
ಹಂಗೇನ ಮಾಡಬೇಡ್ರಿ. ಪಾತ್ರಧಾರಿ ವಿಷಯ ಹಿಡ್ಕೊಂಡಿಪ್ಪ ಅಂದ್ರ ಬೆಳೆಸಬೇಕು, ನಾಲ್ಕು ಮಂದಿಗೆ ಅದರಂದು ವಿಷಯ ತಿಳಿದಿರ್ಬೇಕ,
ಅರ್ಥ ಆಗಿರ್ಬೇಕು, ಮಂದಿ ಕುತ್ತಲೆ ತಲೆ ಆಡಿಸ್ಬೇಕು.
ಹಂಗ ಉದಾಹರಣೆ ಕೊಡ್ಬೇಕು.
ಹಾ,
ಬೆಳಗ್ಗಿಂದ ಮಾತಾಡ್ರಿ, ಏನ್ ಉದಾಹರಣೆ ಕೊಟ್ರಿ?
ಏನ್ ಕೊಟ್ರಿ?
ಸೂರಮ್ಮನ ಪರಮಾತ್ಮನ ಬಿಟ್ಟು ಈ ಕಡೆ ಬಂದೇ ಇಲ್ಲ ನೀವು.
ಒಟ್ಟ ಏನ್ ಉದಾಹರಣೆ ಕೊಟ್ಟಂದ್ರ ಮಾಸ್ತರ್ ಅವನು ಧಾರವಾಡ ಕೊಯ್ರಿ ಗುಳಿಗೆಗ್ಯಾವು ಇದೊಂದೇ ಕಲ್ತಾನವ.
ಅದನ್ನ ಬಿಟ್ರೆ ಬ್ಯಾರೆ ಗೊತ್ತಿಲ್ಲ ಮಾಸ್ತರಾಗ.
ವಿಷ ಆ ಫೋಕಸ್ ಹೆಂಗ ವಿಷಯ ಮೇಲೆ ಬೀಳ್ಬೇಕು ಮಾಸ್ತರ್, ಬರೀ ಟಿಂಗಲ್ ಮೇಲಲ್ಲ.
ಹೌದಿಲ್ಲ?
ಇಂಥ ಟಿಂಗಲ್ ಹತ್ತು ಹೊಡಿತೀನಿ ನಾ, ನೀ ನೀ ಒಂದ್ ಹೊಡೆದ್ರೆ ನಾ ಹತ್ತು ಹೊಡಿತೀನಿ ಟಿಂಗಲ್.
ಹಂಗಿರಂಗಿಲ್ಲ ಅದು.
ಹಾ
ಏನ ತಮ್ಮ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್.
ಬೆಳಗಿನಿಂದ ಸಾಯಂಕಾಲದವರೆಗೂ ಎರಡೂ ಸತ್ಯಸಂಗಗಳ ಸೇವೆ ಮಾಡ್ಕೊತ ಬಂದವು.
ಹಾ, ಹೌದ್.
ಕೂಡಿರ್ತಕ್ಕಂಥ ದೈವಕ್ಕ ಏನು ಕೇಳ್ಕೊಳ್ಳೋದದ?
ಏನ್ರಿಪ್ಪ?
ಎರಡೂ ಕಲಾ ಸಂಘದೊಳಗ
ಹಾ, ಎರಡು ಕ್ಲಾಸ್ ಸಂಘದೊಳಗ.
ಆಡುವಂತ ಹಾಡಿನೊಳಗ ಮಾತಾಡುವಂತ ಮಾತಿನೊಳಗ ಏನಾದ್ರೂ ದೈವಕ್ಕ ಮನುಷ್ಯಗೆ ಪೆಟ್ಟಾಗುವಂಗ ಮಾತುಗಳನ್ನ ಮಾತಾಡಿದ್ರ ಆ ತಮ್ಮ ಮನೇಲಿರ್ತಕ್ಕಂಥ ಸಣ್ಣ ಮಕ್ಕಳು ಹಾಡಕ್ ಬಂದ್ರ ತಿಳ್ಕೊಂಡ
ಹೌದ್ ಹೌದ್. ಹೌದು, ಸಣ್ಣ ಸಣ್ಣ ಕೂಸುಗಳು ಬಂದಾವ ತಿಳ್ಕೊಂಡು.
ಹಾರೈಸಿ ಆಶೀರ್ವಾದ ಮಾಡಿ ನಮ್ಮವರಿಗೆ ನಮ್ಮನ್ನ ಕಳಿಸಿ ಕೊಡ್ತಿರತ್ತೆ ತಮ್ಮೆಲ್ಲರೂ ವಿನಂತಿಸಿಕೊಂಡ ಇದನ್ನು ನುಡಿ ಹಾಡಿ ಎಲ್ಲರೂ ಕೂಡಿ ಮಹಾಮಂಗಲ ಮಾಡುವಂತಮ್ಮ.
ಹಾ, ಹೌದ್, ಹೌದಪ್ಪ, ಹೌದು.
ಕೇಳು. ಬೋಗೋಯಾಳೆ ರಾಗ ಮಾಳಗರಾಯನು ಏನು ಹೇಳಲಿ ಐಶ್ವರ್ಯ, ಏ ಮಾಳಿಂಗರಾಯನ ದಯದೆಂದು ನ್ಯಾಳ ಜಗದ ಹೊಡಿತ ಜೈ ಬೇರೆ. ಏ ಸುಮಿತ್ರ ಎನ್ನು ಸಣ್ಣ ಕುಮಾರೇ ಕವಿ ಮಾಡಿ ಹೇಳ್ತಾಳ ಸಾವಿರಂಗೋ ಶಾವಿಗೆ ಸಕ್ಕರೆ.
ಸಣ್ಣ ಕುಮಾರಿ ಹೇಳ್ತಾಳ ಸಕ್ಕರೆ
ಆ ಸುಮಿತ್ರ
ನನ್ನಕ್ಕ ಸಣ್ಣ ಕುಮಾರೇ ಕವಿ ಮಾಡಿ ಹೇಳ್ತಾಳ
ಕುಮಾರೇ ಕವಿ ಮಾಡಿ ಹೇಳ್ತಾಳ ಸಾವಿರಂಗೋ ಶಾವಿಗೆ ಸಕ್ಕರೆ. ಆ ಏ ಹೇ
ಕಾಯಾಕ ಮಾಡಿದಿವಾರೇ ಏ ಪೋರೆ ಕರಕೊನಕೆ ಊಟ ಕ್ವಾರ ಸೇರಿ. ಆ ಮುಖ ಯಾಕ ಮಾಡಿದಿವಾರೇ ಏ ಪೋರೆ ಕರ್ಕೊಂಡ್ ಹೋಗಿನಿ ಊಟ ಕ್ವಾರ ಸೇರಿ. ಆ
ಹೇಳ್ರಿ, ಉದ್ಕಡ್ ತೊಂಬ್ರಿ. ಹಾ.
ಗುಣಿಕಿ ಮೇಳವ್ರು ಬರ್ರಿ.